ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಸಿಇಟಿ ಪರೀಕ್ಷೆಗೆ ಸಿದ್ಧವಾದ ಗ್ರಾಮೀಣ ಮಕ್ಕಳ ಗೋಳಾಟ, ಗ್ರಾಮೀಣ ಮಕ್ಕಳ ಭವಿಷ್ಯದೊಂದಿಗೆ ಮುಷ್ಕರ ಎಂಬ ಚಲ್ಲಾಟ ವಿಶೇಷದೊಂದಿಗೆ ಸುದ್ದಿ. ಆರೋಗ್ಯ ಇಲಾಖಾ ನೌಕರರ ಕ್ರೀಡಾಕೂಟ. ನೆಹರು ಮೈದಾನದಲ್ಲಿ ಬಿಸಿಲು ಲೆಕ್ಕಿಸದೆ ಆರೋಗ್ಯ ಇಲಾಖಾ ಸಿಬ್ಬಂದಿಗಳ ಆಟ. ಸದಾ ಕಾರ್ಯ ಒತ್ತಡದಲ್ಲಿರುವ ಆರೋಗ್ಯ ಇಲಾಖೆ ನೌಕರರಿಗೆ ತಮ್ಮ ಮಾನಸಿಕ ಹರುಷಕ್ಕೆ ಪೂರಕವಾಗಿರುವ ಕ್ರೀಡಾಕೂಟ ಅವರಲ್ಲಿ ಲವಲವಿಕೆಗೆ ಕಾರಣವಾಗಲಿದೆ ಎಂದು ಉಪವಿಭಾಗೀಯ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಪರಪ್ಪ ಹೇಳಿದರು. ಇಲ್ಲಿನ ನೆಹರು ಮೈದಾನದಲ್ಲಿ ಶನಿವಾರ ಕರ್ನಾಟಕ ರಾಜ್ಯ ಆರೋಗ್ಯ ಇಲಾಖಾ ಒಕ್ಕೂಟ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆಯ ಸಾಗರ ಸಂಘದ ಆಶ್ರಯದಲ್ಲಿ ಏರ್ಪಡಿಸಿದ ಸ್ನೇಹ ಮಿಲನ ಕ್ರೀಡಾಕೂಟ ಉದ್ಘಾಟಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಕ್ರೀಡೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಮನಸ್ಸನ್ನು ಹಗುರ ಮಾಡುವ ಮತ್ತು ಒತ್ತಡದಿಂದ ಮುಕ್ತಗೊಳಿಸುವ ಶಕ್ತಿ ಇದೆ. ಎಲ್ಲದನ್ನೂ ಮರೆತು ಎಲ್ಲರೂ ಒಟ್ಟಾಗಿ ಕಲೆತು ಬೆರೆಯುವುದು ಸಂತೋಷದ ಕ್ಷಣ. ಅದು ಮುಂದಿನ ಕರ್ತವ್ಯಕ್ಕೆ ಹರುಷ ನೀಡಲಿದೆ ಎಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಆರೋಗ್ಯ ಇಲಾಖೆಯ ಸಾಗರ ತಾಲೂಕು ಸಂಘದ ಮಾಜಿ ಅಧ್ಯಕ್ಷ ವೈ ಮೋಹನ್ ಮಾತನಾಡಿ, ಇಂತಹ ಕ್ರೀಡಾಕೂಟಗಳಿಂದ ನೌಕರರಲ್ಲಿ ಕಾರ್ಯದಕ್ಷತೆ ಹೆಚ್ಚುವುದಲ್ಲದೆ ಪರಸ್ಪರ ಒಮ್ಮನಸ್ಸು ಎಲ್ಲರಲ್ಲಿಯೂ ಮೂಡಿ ಸಂಘಟನೆಯೂ ಕೂಡ ಬಲಗೊಳ್ಳಲಿದೆ ಎಂದು ಹೇಳಿದರು. ಒಕ್ಕೂಟದ ಅಧ್ಯಕ್ಷ ಲೋಹಿತ್ ಅಧ್ಯಕ್ಷತೆ ವಹಿಸಿದ್ದರು. ಸಹಾಯಕ ಆಡಳಿತ ವೈದ್ಯಾಧಿಕಾರಿ ನಾಗರಾಜಪ್ಪ, ರಾಜ್ಯ ಸರ್ಕಾರಿ ನೌಕರರ ಸಂಘದ ನಿರ್ದೇಶಕ ಸುನೀಲ್ ಕುಮಾರ್, ಸಂಘದ ಕಾರ್ಯದರ್ಶಿ ಸಹದೇವ, ಹಿರಿಯ ನೌಕರರಾದ ದಮಯಂತಿ, ಪ್ರಶಾಂತ್, ಜುಬೇದಾಲಿ ಮತ್ತಿತರರು ಇದ್ದರು. ನಂತರ ವಿವಿಧ ಆಟೋಟ ಸ್ಪರ್ಧೆಗಳು ನಡೆಯಿತು. ಕ್ರೀಡಾಕೂಟದ ಕುರಿತು ಕಾರ್ಯದರ್ಶಿ ಸಹದೇವ್ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಉತ್ತಮ ಒಂದು ವಾಪಸಾತಿ ಕಂಡುಕೊಳ್ತಾ ಇದ್ದೇವೆ. ಇಲ್ಲ, 8 ಅಂಕ, 8-0, 8-0, 8 ಅಂಕಗಳ ಮುನ್ನಡೆಯಲ್ಲಿದೆ. ಈ ಬಾರಿ ಮತ್ತೊಮ್ಮೆ ಯಾವುದೇ ರೀತಿ ಹಿಡಿಯ ಪ್ರಯತ್ನ ಮಾಡಲಿಲ್ಲ. ಎದುರಾಳಿ ತಂಡಕ್ಕೆ ಸಂಪೂರ್ಣವಾಗಿ ಶರಣಾದ ರೀತಿಯಲ್ಲಿ ಈ ಒಂದು ತಂಡ ಪಂದ್ಯ ನಡೀತಾ ಇದೆ. 9 ಅಂಕಗಳ ಮುನ್ನಡೆ ಉಷಾ ಖಂಡಿಕರ ತಂಡಕ್ಕೆ. ಬಿಸಿಲಿನ ಛಾಯೆ ಅವರನ್ನ ಕಾಡ್ತಾ ಇರುವುದು ಹೌದು. ಮೊದಲ ಪಂದ್ಯವನ್ನ ಉಷಾ ಖಂಡಿಕರ ಅವರ ತಂಡ ಗೆದ್ದಿದೆ. ಮೊದಲ ಸೆಟ್ ಅನ್ನ ಗೆದ್ಕೊಂಡಿದ್ದಾರೆ, 10-0ದಲ್ಲಿ ಗೆದ್ಕೊಂಡಿದ್ದಾರೆ. ಈಗ ಅಂಕಗಳ ಬದಲಾವಣೆ ಆಗಿದೆ. ಕಾದು ನೋಡೋಣ ಯಾವ ರೀತಿ.
ಇದು ಒಂದು ಆರೋಗ್ಯ ಇಲಾಖೆಯ ಒಂದು ಕ್ರೀಡಾಕೂಟ. 2025 ಇಸ್ವಿಯ ಸ್ನೇಹ ಸಮ್ಮಿಲನ ಅನ್ನೋ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದೀವಿ. ಇದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ, ಆರೋಗ್ಯ ಇಲಾಖೆಯ ನೌಕರರ ಮತ್ತು ಕ್ರೀಡಾಕೂಟವಾಗಿದ್ದರಿಂದ ಇದನ್ನು ಆಯೋಜಿಸಿಕೊಂಡಿರ್ತೀವಿ. ಈ ದಿನ ನಾವು ಕ್ರೀಡೆಯನ್ನು ಮಾಡಿ ಮಾರ್ಚ್ 2ನೇ ತಾರೀಕಿಗೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೌಕರ ಭವನದಲ್ಲಿ ಇಟ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ PSCಯಿಂದ ಹಿಡಿದು, ಸ್ಥಳೀಯ PSCಯಿಂದ ಹಿಡಿದು ನಮ್ಮದು ತಾಲೂಕಿನ ಸಮಸ್ತ ಎಲ್ಲ ನೌಕರರು, ಎಲ್ಲ ವೃಂದದ ನೌಕರರು, ಕಾಯಮು ಮತ್ತು ದಿನಗೂಲಿಯಿಂದ ಹಿಡಿದು ಆಶಾಯಿಂದ ಹಿಡಿದು ಎಲ್ಲ ನೌಕರರು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಎಲ್ಲರಿಗೂ ಸಹ ಈ ಒಂದು ಉರಿ ಬಿಸಿಲಲ್ಲಿ ಸ್ಫೂರ್ತಿದಾಯಕವಾಗಿ ಆಡ್ತಿದ್ದಾರೆ. ಧನ್ಯವಾದಗಳು.
ಕಳೆದ 6 ದಿನಗಳಿಂದ ನಮ್ಮ ನ್ಯಾಯಯುತವಾದ ಬೇಡಿಕೆ ಇಟ್ಟು ಗ್ರಾಮ ಆಡಳಿತ ಅಧಿಕಾರಿಗಳು ಮುಷ್ಕರ ನಡೆಸುತ್ತಿದ್ದೇವೆ. ಆದರೆ ಸರ್ಕಾರ ಯಾವುದೇ ರೀತಿಯ ಸ್ಪಂದನೆ ನೀಡುತ್ತಿಲ್ಲ. ಇದರಿಂದಾಗಿ ಸಾರ್ವಜನಿಕರಿಗೆ ತೊಂದರೆ ಆಗುತ್ತಿದ್ದು, ಸರ್ಕಾರ ತಕ್ಷಣ ಗಮನಹರಿಸಬೇಕು ಹಾಗೂ ನಮ್ಮ ನ್ಯಾಯಯುತವಾದ ಬೇಡಿಕೆಯನ್ನು ಈಡೇರಿಸಬೇಕು ಎಂದು ಸಾಗರ ಕಂದಾಯ ಇಲಾಖಾ ನೌಕರರ ಸಂಘ ಆಗ್ರಹಿಸಿದ್ದು ಹೀಗೆ.
ಈ ದಿವಸ ಎರಡನೇ ಹಂತದ ಗ್ರಾಮ ಆಡಳಿತಾಧಿಕಾರಿಗಳ ಮುಷ್ಕರ ಆರನೇ ದಿವಸಕ್ಕೆ ಕಾಲಿಟ್ಟಿದೆ ಸರ್. ಇನ್ನೂ ಕೂಡ ಸರ್ಕಾರ ಯಾವುದೇ ಕ್ರಮಗಳನ್ನು ತೆಗೆದುಕೊಳ್ಳೋದ್ರಲ್ಲಿ ಸಮಯಾವಕಾಶ ತಗೊಳ್ತಾ ಇದೆ ಅಂತ ಮಾಹಿತಿ ಇದೆ ಸರ್. ದಯಮಾಡಿ ಸರ್ಕಾರ ಸಾರ್ವಜನಿಕರ ಹಿತದೃಷ್ಟಿಯಿಂದ ಗ್ರಾಮ ಆಡಳಿತಾಧಿಕಾರಿಗಳು ಏನು ತಮ್ಮ ಅರ್ಹತೆ ಇರುವಂಥ ಬೇಡಿಕೆಗಳನ್ನು ಕೇಳ್ತಾ ಇದ್ದಾರೆ ಸರ್, ದಯವಿಟ್ಟು ಅದನ್ನು ಪರಿಹರಿಸುವ ನಿಟ್ಟಿನಲ್ಲಿ ಕ್ರಮವನ್ನು ವಹಿಸಿಕೊಂಡ್ರೆ ಎಲ್ರಿಗೂ ಕೂಡ ಒಳ್ಳೆಯದಾಗತ್ತೆ ಅನ್ನುವಂಥ ಅಭಿಪ್ರಾಯವನ್ನು ನಾನು ಸಾಗರ ತಾಲೂಕು ಕಂದಾಯ ಇಲಾಖೆಯ ನೌಕರರ ಅಧ್ಯಕ್ಷನಾಗಿ ಮಾಧ್ಯಮದ ಮೂಲಕ ಸರ್ಕಾರದಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಸರ್. ದಯಮಾಡಿ ಈ ಒಂದು ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿಕೊಂಡು ಅವರ ಬೇಡಿಕೆಗಳನ್ನು, ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವಲ್ಲಿ ಒಂದು ಉತ್ತಮವಾದಂಥ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದನ್ನು ನಮ್ಮ ಕಂದಾಯ ಸಚಿವರಲ್ಲಿ ಹಾಗೆ ಮುಖ್ಯಮಂತ್ರಿಗಳಲ್ಲಿ ಹಾಗೆ ಎಲ್ಲ ಸಮಸ್ತ ನೌಕರರ ಪರವಾಗಿ ನಾನು ವಿನಂತಿ ಮಾಡ್ಕೊಳ್ತೀನಿ.
ಪ್ರಜಾಪ್ರಭುತ್ವ ವ್ಯವಸ್ಥೆಯ ನಮ್ಮ ದೇಶದಲ್ಲಿ ಅನೇಕ ಬಾರಿ ನಮ್ಮ ಹಕ್ಕುಗಳನ್ನು ಪಡೆದುಕೊಳ್ಳುವುದಕ್ಕೆ ಪ್ರತಿಭಟನೆ, ಧರಣಿ, ಸತ್ಯಾಗ್ರಹ ಇತ್ಯಾದಿ ಮಾರ್ಗಗಳೇ ಅನಿವಾರ್ಯ ಎನ್ನುವುದು ನಿಜವಾದರೂ ಅದು ನಿಜವಾಗಿಯೂ ಹಲವು ಬಾರಿ ಊಹಿಸುವುದಕ್ಕೂ ಸಾಧ್ಯವಾಗದ ರೀತಿಯ ದುಷ್ಪರಿಣಾಮ ಕೂಡ ಬೀರಲಿದೆ ಮತ್ತು ಆ ಪರಿಣಾಮ ತಟ್ಟುವುದು ಸರ್ಕಾರ ನಡೆಸುವವರಿಗಲ್ಲ, ಬದಲಾಗಿ ಮುಗ್ಧ ಜನಸಾಮಾನ್ಯರಿಗೆ ಎನ್ನುವುದು ವಿಪರ್ಯಾಸ. ಹೌದು, ಈಗ ಅಂಥದ್ದೊಂದು ಧರಣಿ ಕಳೆದ 6 ದಿನಗಳಿಂದ ರಾಜ್ಯಾದ್ಯಂತ ನಡೆಯುತ್ತಿದೆ. ಅದು ಗ್ರಾಮ ಆಡಳಿತಾಧಿಕಾರಿಗಳ ಮುಷ್ಕರ. ಸರ್ಕಾರವೇನೋ ಆ ಧರಣಿಗೆ ಕವಡೆ ಕಾಸು ಕಿಮ್ಮತ್ತು ನೀಡದೆ ತನ್ನಷ್ಟಕ್ಕೆ ತಾನು ಸುಮ್ಮನುಳಿದಿದೆ. ಆದರೆ ಇದರ ಪರಿಣಾಮ ಗ್ರಾಮೀಣ ಮಕ್ಕಳ ಭವಿಷ್ಯದ ಮೇಲೆ, ಗ್ರಾಮೀಣ ಭಾಗದ ರೈತರ ಮೇಲೆ ಆಗುತ್ತಿದೆ. ಅವರ ಗೋಳು ಕೇಳುವರಾರೂ ಇಲ್ಲ. ದ್ವಿತೀಯ PU ಓದುತ್ತಿರುವ ವಿದ್ಯಾರ್ಥಿಗಳು ತಮ್ಮ ಮುಂದಿನ ಉನ್ನತ ವ್ಯಾಸಂಗ ಮಾಡುವುದಕ್ಕಾಗಿ ಸಿಇಟಿ ಪರೀಕ್ಷೆ ಎದುರಿಸುವುದು ಎಲ್ಲರಿಗೂ ತಿಳಿದ ವಿಷಯ. ಸಾಮಾನ್ಯ ಪದವಿಗಳನ್ನು ಹೊರತುಪಡಿಸಿ ಉಳಿದೆಲ್ಲ ಕೋರ್ಸುಗಳಿಗೆ ಸಿಇಟಿ ಪರೀಕ್ಷೆ ತೆಗೆದುಕೊಳ್ಳಬೇಕಿದೆ. ಅದರ ಫಲಿತಾಂಶದ ಮೇಲೆ ಮುಂದಿನ ವ್ಯಾಸಂಗದ ಭವಿಷ್ಯ ಅಡಗಿದೆ. ಈ ಪರೀಕ್ಷೆಗೆ ಅರ್ಜಿ ಸಲ್ಲಿಸುವ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಗ್ರಾಮೀಣ ಅಭ್ಯರ್ಥಿ ದೃಢೀಕರಣ ಮತ್ತು ಆದಾಯ ದೃಢೀಕರಣ ಬೇಕು. ಕಾರಣ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಫಲಿತಾಂಶದ ರ್ಯಾಂಕಿಂಗ್, ಶುಲ್ಕ, ಕಾಲೇಜು ಆಯ್ಕೆ ಎಲ್ಲದಕ್ಕೂ ಗ್ರಾಮೀಣ ಅಭ್ಯರ್ಥಿ ಎನ್ನುವ ಅರ್ಹತೆಯೂ ಆದ್ಯತೆ ನೀಡಲಿದೆ, ಮುಂದೆ ಅನುಕೂಲವೂ ಮಾಡಿಕೊಡಲಿದೆ. ಆದರೆ ಈಗ ಪರೀಕ್ಷೆ ತೆಗೆದುಕೊಳ್ಳುತ್ತಿರುವ ಅಭ್ಯರ್ಥಿಗಳಿಗೆ ಅರ್ಜಿ ಸಲ್ಲಿಸುವುದಕ್ಕೆ ಅಗತ್ಯ ಬೇಕಿರುವ ಗ್ರಾಮೀಣ ದೃಢೀಕರಣ ಮತ್ತು ಆದಾಯ ಕೊಡುವ ಗ್ರಾಮ ಆಡಳಿತ ಅಧಿಕಾರಿಗಳು ಮುಷ್ಕರದಲ್ಲಿ ಕುಳಿತಿರುವ ಕಾರಣ ಈ ಎಲ್ಲ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ದೃಢೀಕರಣ ಲಭ್ಯವಾಗುತ್ತಿಲ್ಲ. ಆ ನೌಕರರು ನಮ್ಮ ಬೇಡಿಕೆ ಈಡೇರುವವರೆಗೂ ಸಾರ್ವಜನಿಕ ಕೆಲಸ ಸ್ಥಗಿತಗೊಳಿಸಿ ಧರಣಿ ಕುಳಿತಿರುವ ಪರಿಣಾಮ ವಿದ್ಯಾರ್ಥಿಗಳ ಅರ್ಜಿ ಗಮನಿಸುವರೇ ಇಲ್ಲ. ಈಗಾಗಲೇ ಕೊನೆಯ ದಿನಾಂಕ ಫೆಬ್ರವರಿ 18 ಎಂದರೆ ಕೇವಲ ಇನ್ನು ಸೋಮವಾರದ ಒಂದು ದಿನ ಮಾತ್ರ ದೃಢೀಕರಣ ಪಡೆದುಕೊಳ್ಳುವುದಕ್ಕೆ ಇರುವ ಕೊನೆಯ ಅವಕಾಶ. ಆದರೆ ಮುಷ್ಕರ ಇನ್ನು ನಿಂತಿಲ್ಲ. ವಿದ್ಯಾರ್ಥಿಗಳು, ಪೋಷಕರು ನಿತ್ಯ ತಾಲೂಕು ಕಚೇರಿಗಳಿಗೆ ಅಲೆದು ಪರದಾಡುತ್ತಿದ್ದಾರೆ. ತಹಸೀಲ್ದಾರ್ ಆಗಲಿ, ಕಂದಾಯ ಅಧಿಕಾರಿ ಆಗಲಿ ಇದು ನಮ್ಮದಲ್ಲ ಎಂದು ಕೈಚೆಲ್ಲಿ ಕುಳಿತಿದ್ದಾರೆ. ಗ್ರಾಮ ಲೆಕ್ಕಿಗರ ಸಹಿ ಪಡೆದು ಬನ್ನಿ, ಆಗ ಮಾತ್ರ ದೃಢೀಕರಣ ಸಿದ್ಧಗೊಳಿಸುವುದಾಗಿ ಹೇಳಿಕೆ ನೀಡುತ್ತಾ ಕಳೆಯುತ್ತಿದ್ದಾರೆ. ನಿಜವಾಗಿಯೂ ಅಧಿಕಾರದಲ್ಲಿರುವ ಯಾರಿಗೂ ಗ್ರಾಮೀಣ ವಿದ್ಯಾರ್ಥಿಗಳ ಭವಿಷ್ಯದ ಕುರಿತು ಎಳ್ಳಿನ ಏಳು ಭಾಗದಷ್ಟು ಕಾಳಜಿ ಇಲ್ಲ. ಇನ್ನು ಸರ್ಕಾರ ಗ್ರಾಮಾಡಳಿತ ಅಧಿಕಾರಿಗಳ ಮುಷ್ಕರದಿಂದ ಜನಸಾಮಾನ್ಯರಿಗೆ, ಅದರಲ್ಲಿಯೂ ಈಗ ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತಿದೆ ಎನ್ನುವ ಸಾಮಾನ್ಯ ಕಲ್ಪನೆಯೂ ಇಲ್ಲದೆ ಮೌನವಾಗಿದೆ. ಜನಪ್ರತಿನಿಧಿಗಳು, ರಾಜಕಾರಣಿಗಳು ಉಳಿದೆಲ್ಲ ಸಂದರ್ಭದಲ್ಲಿ ಗ್ರಾಮೀಣ ಮಕ್ಕಳಿಗೆ ಉನ್ನತ ವ್ಯಾಸಂಗದ ಕುರಿತು, ಶಿಕ್ಷಣದ ಕುರಿತು ಪುಂಖಾನುಪುಂಖಾನವಾಗಿ ಭಾಷಣದಲ್ಲಿ ಹೇಳುತ್ತಾರೆ ಮತ್ತು ತಾವು ಕೊಟ್ಟಿರುವ ಸೌಲಭ್ಯಗಳನ್ನು ಉಲ್ಲೇಖಿಸುತ್ತಾರೆ. ಆದರೆ ಈಗ ಸಿಇಟಿ ಪರೀಕ್ಷೆಗೆ ಅರ್ಜಿ ಹಾಕುವ ಗ್ರಾಮೀಣ ವಿದ್ಯಾರ್ಥಿಗಳ ಗೋಳನ್ನು ಗಮನಿಸುವ ಒಬ್ಬರೂ ಎಲ್ಲೂ ಕಂಡುಬರುತ್ತಿಲ್ಲ. ಒಟ್ಟಿನಲ್ಲಿ ಸರ್ಕಾರ ಮತ್ತು ಅಧಿಕಾರಿಗಳ ಕುಸ್ತಿಯಲ್ಲಿ ಗ್ರಾಮೀಣ ವಿದ್ಯಾರ್ಥಿಗಳ ಭವಿಷ್ಯ ಮಂಕಾಗುವಂತಾಗಿರುವುದು ವ್ಯವಸ್ಥೆಗೆ ಹಿಡಿದ ಕನ್ನಡಿ. ಪರೀಕ್ಷೆಗೆ ಅರ್ಜಿ ಹಾಕುವುದಕ್ಕೆ ಸಿದ್ಧವಾಗಿರುವ ರಾಜ್ಯದ ಅಸಂಖ್ಯಾತ ವಿದ್ಯಾರ್ಥಿಗಳ ಗೋಳು ಇನ್ನಾದರೂ ಆಲಿಸಿ ಸರ್ಕಾರ ಸೂಕ್ತ ರೀತಿಯಲ್ಲಿ ಸಮಸ್ಯೆ ಬಗೆಹರಿಸಬೇಕಿದೆ. ನಮಸ್ಕಾರ.